ಕರ್ನಾಟಕ ದಲಿತ ಸಂಘ್ಯಾಧ್ಯಕ್ಷರಾಗಿ ನಾವು ಮಾತಾಡುವಲ್ಲಿ ಮಾತಾಡ್ತಾ ಇದ್ದೀವಿ ವಿಷಯ ಏನಪ್ಪ ಅಂದ್ರೆ ಕುರ್ಗಲ್ ವೇಮ್ಗಲ್ ಪಟ್ಟಣ ಪಂಚಾಯಿತಿ ಆ ಚುನಾವಣೆಯ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಜಾತಿ ಕದ್ದ ಶಾಸಕರು ಮತ್ತೊಂದು ಮಂಜುನಾಥವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ ವೈಯಕ್ತಿಕವಾಗಿ ಮಂಜುನಾಥ್ ಅವರೇ ಅಭಿವೃದ್ಧಿ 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 ಅಂತ ಮಾತಾಡ್ಬೇಕಂತ ಚುನಾವಣೆಯಲ್ಲಿ ಮಾತಾಡ್ಬೇಕಾದ ನೀವು ವೈಯಕ್ತಿಕವಾಗಿ ತಗೊಂಡ್ರಲ್ಲ ನೀವು ವೈಯಕ್ತಿಕವಾಗಿ ತಗೊಂಡಾಗ ಏನಾಯ್ತಂದ್ರೆ ಜನ ಗೊತ್ತಾಗ್ತದೆ ಏನು ಮಾಡಿದಿರಿ ಅಂತ ಅಪ್ಪ ಉದ್ದೂರ್ ಪ್ರಕಾಶ್ ಅವರು ಮಾಡಿದಷ್ಟು ಅನುಭವ ಅಭಿವೃದ್ಧಿ ನಿಮ್ಗೆ ಯಾರಿಗೂ ಸಲ್ ಸಹಿಸಲ್ಲ ಯಾಕಂದ್ರೆ ನಿಮ್ಮ ವಾದ ಏನಪ್ಪ ಅಂದ್ರೆ ಮಾಡಿದ ಕೆಲಸಗಳು ಅಂತ ಮಾತಾಡ್ತಾರೆ ಬೇರೆಗೌರಾದ ಮೇಲೆ ಯಾರು ಅಧಿಕಾರಿ ಬಂದ್ರು ಅವ್ರು ಯಾರು ಕೆಲಸ ಆಗ್ಲಿಲ್ಲ ನಿಮ್ಗೆ ಗೊತ್ತಾಗಬೇಕು ಆಯ್ತು ಹಿಂದಿನ ಶಾಸಕ ಯಾರು ಮಾಡಿಲ್ಲ ನಾವು ಮಾಡಿದೀವಿ ಅಂತ ಹೇಳ್ಬೇಕಲ್ಲ ಶಾಸಕರಾದಂತ ನೀವು ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳು ನೋಡ್ಬೇಕ್ರಿ ಇವತ್ತು ಮಳೆಗಾಲದಲ್ಲಿ ಎಲ್ಲ ಚಿಕ್ಕವಾಗಿದೆ ಅಭಿವೃದ್ಧಿ ದುಡ್ಡು ತಂದು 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 ವಾಪಸ್ ಮಾಡ್ತಾ ಇದ್ದೀವಿ ಅಂತ ಮಾತಾಡ್ತೀಯಾ ನೀವು ಶಾಸಕರ ನೀವು ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ ಶಾಸಕ್ರಕಾಶ್ ಅವರು ಬಾಡಿಗೆ ಕಟ್ಟಿಲ್ಲ ಅಂತ ಮಾತಾಡ್ತೀಯಾ ೂರು ಪ್ರಕಾಶ್ ಅವರು ವೈಯಕ್ತಿಕವಾಗಿ ಅವ್ರು ಬಾಳೆ ಕಟ್ಟಿಲ್ಲ ಏನಾದ್ರು ಜಾತಿ ಪತ್ರ ಜಾತಿ ಪ್ರಕರಣದಲ್ಲಿ ಅಪರಾಧಿ ಆಗಿದ್ದಾರ ಹೈಕೋರ್ಟ್ ಚೀಮಾರಿ ಆಗ್ತು ಸುಪ್ರೀಂ ಕೋರ್ಟ್ ಚೀಮಾರಿ ಆಗ್ತು ಸೆಷನ್ ಕೋರ್ಟ್ ಚೀಮಾರ್ ಆಗ್ತು ಇಷ್ಟೆಲ್ಲ ಆದರೂ ಕೂಡ ಎ ಡಿ ಜಿ ಪಿ ಅವರನ್ನ ಕೈಗೆ ಇಟ್ಕೊಂಡು ನೀನು ಅಧಿಕಾರ ದಿಕ್ ತಪ್ಪಿಸಿಕೊಂಡು ನೀನು ಮಾತಾಡ್ತೀಯಲ್ಲ ಒಬ್ಬ ಶಾಸಕನ ದಲಿತ ಜನಾಂಗದ ಅಧಿಕಾರವನ್ನು ಕಿತ್ತುಕೊಂಡಂತ ಭ್ರಷ್ಟ ಮಂಜುನಾಥವರು ಕ್ರಿಮಿನಲ್ ಕೊತ್ತೂರು ಅವರು ಇದಕ್ಕೆಲ್ಲ ಕುಮ್ಮ ಕೊಡ್ತಾ ಇರೋದು ಇವರೆಲ್ಲ ಮಾಡಿಸ್ತಾ ಹೇಳಿಕೆಲ್ಲ ಕೊಡ್ತಾ ಇರೋದು ಜಾತಿಗಳ ಮತ್ತೆ ಕುಟುಂಬಗಳ ಮತ್ತೆ ಬಿರುಕು ಬೀಳುವಂತ ವಾತಾವರಣ ಸೃಷ್ಟಿ ಮಾಡಿದಾರಲ್ಲ ಮಿಸ್ಟರ್ ಅನಿಲ್ ಕುಮಾರ್ ಅವರೇ ನಿನ್ನ ಕೊಡುಗೆಗಳಿರಪ್ಪ ಕೆ ಮುನಿ ಅಪ್ನವ್ರ ಮನೆಯಲ್ಲಿ ಒಂದು ఆ మనకి కన్న ఆ దొడ్డు మనుష్య నేను స్వామి స్వామి అంతి స్వామి జు స్వమిక బెన్నులు చూడేంత దొడ్డు మనుష్య మిస్టర్ అనిల్ కుమార్ జనగడ్డ ఇంకా రాజకీయ గురు ఎందు ఆ మనుష్యన యోచన ఎలా ఆ నిమ్మ అత్త గండనారాయణ స్వామి బంగారు బేత్మాల క్షేత్రానికి ಕಾಂಗ್ರೆಸ್ ಕೇಳ್ಕೊಂಡ್ಬಂದು ದಿವಾಳಿ ಮಾಡ್ಬಿಟ್ಟು ಒಂದು ಮತ್ತೆ ಬಿಟ್ಬಿಟ್ಟಿದೆಯಲ್ಲ ಕಾಯಕೆ ಅದು ಅಭಿವೃದ್ಧಿ ಅಭಿವೃದ್ಧಿ ನಿನ್ನ ಕಾರ್ಯಕ್ರಮಗಳಲ್ಲಿ ಒಂದು ಮೀಟಿಂಗ್ ನಲ್ಲಿ ಸಹ ನೀನು ನಾನು ಶಾಸಕನಿದ್ದೀನಿ ನನ್ನ ಜೊತೆಯಲ್ಲಿ ಕೊತ್ತೊಂದು ಮಂಜಿನ ಶಾಸಕ ಇದ್ರೆ ಅಭಿವೃದ್ಧಿ ಮಾಡ್ತಾ ಒಂದು ಮಾತು ಹೇಳಿಲ್ಲ ನೀನು ಶಾಸಕರು ಮಾಡ್ತಾರೆ ಮುಂಜಾನೆ ಒಳ್ಳೆ ಶಾಸಕರು ಮಾಡ್ತಾರೆ ಅಂತ ವ್ಯಕ್ತಿಯ ವಿನಃ ನೀನು ಜೋಗಿ ತಗಡಕೊಂಡಿದ್ಯಾ ಅಭಿವೃದ್ಧಿಗೆ ದುಡ್ಡು ತಗೊಂಡ್ಬರೋದು ಕತ್ತೊ ಮಂಜಿನ ಹಾಕವರು ಜೋಗಿ ಹಾಕೊಂಡ್ರೂ ನೀನು ಇದು ನಿನ್ನ ಅಭಿವೃದ್ಧಿ ಅಂತ ಮಾತಾಡ್ತೀಯ ರಾಜಕಾಗಬೇಕು ಇವತ್ತು ಜನಸಾಮಾನ್ಯರಿಗೆ ಗೊತ್ತಾಗಿದೆ ಹಿಟ್ಲರ್ ದರ್ಬಾರ ಭ್ರಷ್ಟ ರಾಜಕಾರಣ ಯಾರು ಮಾಡ್ತಾ ಇದ್ದೀರಿ ಕುತಂತ್ರ ರಾಜಕಾರಣ ಯಾರು ಮಾಡ್ತಾ ಇದ್ದೀರಿ ಇಷ್ಟು ಕುಮಾರ್ ಮಂದಿ ನಾವು ಇಬ್ರು ಕೂಡ ತಕ್ಕ ಪಾಠ ಕಲಿಸಿದ್ದಾರೆ ಪಟ್ಟಣ ಪಂಚಾಯತಿ ನೀವೇ ತಿಳ್ಕೊಂಡಿರ್ಬೋದು ಅಷ್ಟೇ ನೀವು ಎಂಟು ದಿವಸ ಬಂದು ಎಮ್ ಎಲ್ ಎ ಆಗಿಬಿಟ್ಟಿ ಅಂತ ನೀವು ಧ್ರುವಂಕಾರ ಮಾತುಗಳು ಬೇಡ ಎಂಟು ದಿವಸ ಎಮ್ ಎಲ್ ಎ ಆಗಿದ ಸಿದ್ದರಾಮಣ್ಣ ಅವರ ಆಶೀರ್ವಾದದಿಂದ ಎಮ್ ಎಲ್ ಆಗಿರೋದು ಇವತ್ತು ಅವ್ರನ್ನ ಶ್ರೀನಿವಾಸಗೌರ ಶಾಸನ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾ ಮಾರ್ಸಿ ನೀವು ಅವ್ರ ಕಪ್ಪು ಎತ್ತಿ ನೀನು ಯಾವ ಟಿಕೆಟ್ ತಗೊಂಡು ಬಂದು ಕಾಂಗ್ರೆಸ್ನ ಎಮ್ ಎಲ್ ಎ ನಿನ್ನ ನಿಮ್ಮ ಕೊಡುಗೆ ಅಲ್ಲ ಇದು ಮಿಸ್ಟರ್ ರಮೇಶ್ ಕುಮಾರ್ ಅವ್ರದ್ದು ಶ್ರೀನಿವಾಸಗೌಡರು ಭಿಕ್ಷೆ ನಿದೆಯೇ ಈ ಭಿಕ್ಷೆನ ಮರ್ತುಬಿಟ್ಟು ನೀನು ಧೊಮ್ರಾಟ ಆಡ್ತಾರಲ್ಲ ಆ ಥರ ಕೊಟ್ಟಿದ್ಯಲ್ಲ ಕೋಲಾರ ಜನ ಸಹಿಸೋದಿಲ್ಲ ಇವತ್ತು ಕೂಡ ದಲಿತ ಎದುರು ಹಾಕೊಂಡ್ರೆ ನಿಜವಾಗ್ಲೂ ನೀನು ಬದುಕುಳಿಯಕ್ಕೆ ಸಾಧ್ಯನೇ ಇಲ್ಲ ರಾಜಕಾರಣದಲ್ಲಿ ಇರಬೇಕಾದ್ರೆ ದಲಿತ ನಿಮ್ಮ ಇರಬೇಕು ಗ್ಯಾಪ್ ಇಟ್ಕೋ ಯಾವುದೇ ಒಂದು ನಾಮನೇ ಬರಲಿ ಎತ್ಕೊಂಡೋಗಿ ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡ್ಬೇಕಂತ ಮಾಡ್ತೀಯಲ್ಲ ಯಾಕೆ ರೀ ನಿಂಗೆ ದಲಿತರ ಯಾರು ಕಾಣಿಸಲ್ವಾ ಹಾಂ ದಲಿತ ಲೀಡರ್ ನಿಂಗೆ ಸಪೋರ್ಟ್ ಮಾಡಲಿಲ್ವಾ ಸೀನಿಯರ್ ಮೋಸ್ಟ್ ದಲಿತ ಲೀಡರ್ಗಳಿಗೆ ಒಬ್ಬ ಎಂ ಪಿ ಟಿಕೆಟ್ ಕೊಡ್ತಂತ ಯಾ ಮಾರ್ಸ್ದಪ್ಪ ನೀನು ಕತ್ತೊಂದು ಬಂದಿರ ಅನಿಲ್ ಕುಮಾರ್ ಅವರೇ ಗ್ಯಾಪ್ ಬರಲಿಲ್ವಾ ರಮೇಶ್ ಕುಮಾರ್ನ ಎಮ್ ಎಲ್ ಸಿ ಮಾಡಿ ಮಂತ್ರಿ ಮಾಡ್ಯಕ್ಕೆ ನೀನು ಭಯವೇ ಬರ್ಲಿಲ್ಲ ಅಲ್ಲ ರೀ ಹಾಂ ನಿಮ್ಮ ಬಾಯಲೇ ಬರಲಿಲ್ಲ ರಮೇಶ್ ಕುಮಾರ್ ಅಂತ ಮುಸ್ತಜಿ ರಾಜಕಾರಣಿ ಈ ಜಿಲ್ಲೆಯ ಪ್ರಬುದ್ಧತೆ ಉಡ್ಸ್ಕೊಂಡಿರೋ ಮನುಷ್ಯನ ಬಗ್ಗೆ ನೀನು ಬ್ಯಾಟಿಂಗ್ ಆಡಲೇ ಇಲ್ಲ ಸಮಯ ಬಂದಾಗ ಮಾತ್ರ ನೀನು ಸಮಯ ಸಂದರ್ಭ ನೋಡಿಕೊಂಡು ಸ್ವಾಮಿ ಸ್ವಾಮಿ ಅಂತ ಯಾ ಮಾಡಿಸ್ಕೊಂಡು ಕಾಂಗ್ರೆಸ್ನ ಅದೊರಿಗೆ ತಕೊಂಡ್ಬರ್ತಾ ಇರೋದು ಇಷ್ಟ ಅನಿಲ್ ಕುಮಾರ್ ಮತ್ತೊಂದು ಮಂದಿ ಅವರೇ ಇದಕ್ಕೆ ಹೊಣೆ ಬರಬೇಕು ಮುಂದಿನ ದಿನಗಳಲ್ಲಿ ಜನ ನಿಮ್ಮನ್ನು ಸಹಿಸೋದಿಲ್ಲ ಜೈಲಿಗೆ ಹೋಗೋಕೆಲ್ಲ ಹತ್ತೊಂದು ಮಂದಿ ಅವರೇ ನಿಮ್ಮ ಪ್ರಕರಣದಲ್ಲಿ ಜೈಲಿಗೆ ಕಾಲ ಹತ್ರ ಬರ್ತಾ ಇದೆ ಕೌಂಟರ್ ಸ್ಟಾರ್ಟ್ ಆಗಿದೆ ಕೆಲವೇ ತಿಂಗಳಲ್ಲಿ ನಿಮ್ಮ ಮೇಲೆ ಕಾನೂನು ಕೊಡುಗೆ ಬೀಳ್ತದೆ ನಿಮ್ಮ ಮೇಲೆ ವಿರುದ್ಧವಾಗಿ ಇವತ್ತು ಏನು ಕೋರ್ಟ್ಗೆ ಅಪೀಲ್ ಹೋಗಿದ್ರೆ ಯಾರಿಸ್ಕೊಂಡು ಅದ್ರ ವಿರುದ್ಧವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸುಭದ್ರವಾಗಿದೆ ಕಾರ್ಡ್ ನೋಡಿ ನಿಮ್ಗೆ ಶಿಕ್ಷೆ ಆಗೋದು ಗ್ಯಾರಂಟಿ